ಅಂಧವೃದ್ಧರೊಬ್ಬರಿಗೆ ಒಂದೇ ದಿನದಲ್ಲಿ ವೃದ್ಧಾಪ್ಯ ವೇತನ ಮಾಡಿಸಿಕೊಡುವ ಮೂಲಕ ತಹಶೀಲ್ದಾರ್ ಒಬ್ಬರು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯ ತಹಶೀಲ್ದಾರ್ ವಿಜಯ್ ಕುಮಾರ್ ಕೆಲಸದ ನಿಮಿತ್ತ ಕೋಮಾರನಹಳ್ಳಿಗೆ ತೆರಳಿದ್ದಾರೆ. ಆಗ ಗ್ರಾಮದ ಕೆಂಚಪ್ಪ ಎಂಬ ಅಂಧವೃದ್ಧರೊಬ್ಬರು ಇತ್ತೀಚಿನ ದಿನಗಳಲ್ಲಿ ವೃದ್ಧಾಪ್ಯ ವೇತನ ಬರುತ್ತಿಲ್ಲವೆಂದು ತಹಶೀಲ್ದಾರ್ ಅವರ ಗಮನಕ್ಕೆ ತಂದಿದ್ದಾರೆ. ಕೂಡಲೇ ತಹಶೀಲ್ದಾರ್ ಸಂಬಂಧಪಟ್ಟ ಸಿಬ್ಬಂದಿಗಳಿಗೆ ಫೋನ್ ಮಾಡಿ ಮಾಹಿತಿ ನೀಡಿ ಅದನ್ನು ಸರಿಪಡಿಸುತ್ತಾರೆ. ಅಷ್ಟೇ ಅಲ್ಲದೆ ಒಂದೇ ದಿನದಲ್ಲಿ ವೃದ್ಧಾಪ್ಯ ವೇತನದ ಆದೇಶ ಮಾಡಿ ಅದರ ಪ್ರತಿಯನ್ನು ಫಲಾನುಭವಿಗೆ ನೀಡುವ ಮೂಲಕ ದಕ್ಷತೆ ಮೆರೆದಿದ್ದು ತಹಶೀಲ್ದಾರ್ ಕಾರ್ಯಕ್ಕೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸುತ್ತಾರೆ.
ಪೆನ್ಷನ್ ಬರ್ತಾಯಿತ್ತಾ?
ಇಲ್ಲ, ಬರಲ್ಲ ಸರ್.
ಪೆನ್ಷನ್ ಯಾವ್ದಾರ ಬರ್ತಿತ್ತಾ?
ಮೊದಲು ಬರ್ತಿತ್ತು, ಈಗ 5-6 ತಿಂಗಳು ಬಂದವು ಸರ್.
ಬಂದಾಗಿದೆ.
ಬಂದಾಗಿ.
ಆಧಾರ್ ಕಾರ್ಡಲ್ಲಿ ಏಜ್ ಕಡಿಮೆ ಇರ್ತೈತೆ ಅಂತಂದೇಳಿ ಬಂದಾಗಿರುತ್ತೆ.
ಅಲ್ಲ, ಬಂದಾಗಿರ್ಬೋದೇನೋ ಗೊತ್ತಿಲ್ಲ ಅದು.
ಈಗ ಬರ್ತಾ ಇಲ್ಲ ಈಗ.
ನೀವು ಬರ್ತಿಲ್ಲ ಸರ್ ಈಗ.
ಅದು ಎಷ್ಟು ವರ್ಷ ಆಯ್ತು ಅದು ಬರುತ್ತೆ?
ಅದೊಂದು 3-4 ವರ್ಷ ಬಂದ ಸರ್. ಕಣ್ಣು ಹೋದ್ವು, ಈಗ ಒಂದು 4-5 ವರ್ಷ ಕಣ್ಣು ಹೋದ್ವು.
ಹಾಂ,
ಮೊನ್ನೆ ನಿಂತೈತೆ, ಈಗ 5 ತಿಂಗಳು 6 ತಿಂಗಳು ಆಯ್ತು ಬಂದಿಲ್ಲ.
ಹೌದಾ?
ಹ್ಞೂ.
ಸರಿ ಆಯಿತು. ಅದು ಓಪನ್ ಆಗಿದೆಪ್ಪ, ಮಾಡ್ಬೋದಾ? ಹಾಟ್ಸ್ಪಾಟ್ ಹಾಕ್ಕೋಬೇಕಾಗುತ್ತೆ. ಇದೆಯಮ್ಮ ಪೆನ್ಷನ್
ಇಲ್ಲ,
ಅಣ್ಣ,
ಬರ್ತಾಯಿತ್ತಾ?
ಬರಲ್ಲ ಸರ್.
ಪೆನ್ಷನ್ ಯಾವ್ದಾರ ಬರ್ತಿತ್ತಾ?
ಮೊದಲು ಬರ್ತಿತ್ತು, ಈಗ 5-6 ತಿಂಗಳು ಬಂದವು ಸರ್.
ಬಂದಾಗಿದೆ.
ಬಂದಾಗಿ.
ಆಧಾರ್ ಕಾರ್ಡಲ್ಲಿ ಏಜ್ ಕಡಿಮೆ ಇರ್ತೈತೆ ಅಂತಂದೇಳಿ ಬಂದಾಗಿರುತ್ತೆ.
ಅಲ್ಲ, ಬಂದಾಗಿರ್ಬೋದೇನೋ ಗೊತ್ತಿಲ್ಲ ಅದು.
ಈಗ ಬರ್ತಾ ಇಲ್ಲ ಈಗ.
ನೀವು ಬರ್ತಿಲ್ಲ ಸರ್ ಈಗ.
ಅದು ಎಷ್ಟು ವರ್ಷ ಆಯ್ತು ಅದು ಬರುತ್ತೆ?
ಅದೊಂದು 3-4 ವರ್ಷ ಬಂದ ಸರ್. ಕಣ್ಣು ಹೋದ್ವು, ಈಗ ಒಂದು 4-5 ವರ್ಷ ಕಣ್ಣು ಹೋದ್ವು.
ಹಾಂ,
ಮೊನ್ನೆ ನಿಂತೈತೆ, ಈಗ 5 ತಿಂಗಳು 6 ತಿಂಗಳು ಆಯ್ತು ಬಂದಿಲ್ಲ.
ಹೌದಾ?
ಹ್ಞೂ.
ಸರಿ ಆಯಿತು. ಅದು ಓಪನ್ ಆಗಿದೆಪ್ಪ, ಮಾಡ್ಬೋದಾ? ಹಾಟ್ಸ್ಪಾಟ್ ಹಾಕ್ಕೋಬೇಕಾಗುತ್ತೆ. ಇದೆಯಮ್ಮ?